ಯಾಕಂದರೆ ಇವತ್ತು ನಾನು ಒಬ್ಬಳೇ, ಅಪ್ಪ ಬೆಳಿಗ್ಗೆನೆ ಮಂಗಳೂರಿಗೆ ಹೋಗಿದ್ದಾರೆ. ಅವ್ರದ್ದು ಮೊನ್ನೆ ನಾನು ಕಿವಿದು ಮಿಷನ್ ಸಿಗ್ತದೆ. ಬೆಳಿಗ್ಗೆ ತಿಂಡಿ ಇವಾಗ ಮಾಡ್ತಾ ಇದ್ದೇನೆ ನಾನು. ಎಂತ ಮಾಡ್ತಿದ್ದಿ ಕೂರ? ಎಂತ ನಾಯಿಯನ್ನು ಬೆಕ್ಕು ಓಡಿಸೋದು. Guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇದು ಕೆಲಸ ಎಲ್ಲ ಒಳಗಿದೆಲ್ಲ ಆಯಿತು, ಗುಡಿಸಿ ಮತ್ತು ತಿಂಡಿ ಒಂಚೂರು ಮತ್ತೆ ಪ್ರಿಪೇರ್ ಮಾಡೋದು ನಾನು. ಯಾಕಂದರೆ ಇವತ್ತು ನಾನು ಒಬ್ಬಳೇ, ಅಪ್ಪ ಬೆಳಿಗ್ಗೆನೆ ಮಂಗಳೂರಿಗೆ ಹೋಗಿದ್ದಾರೆ. ಅವ್ರದ್ದು ಮೊನ್ನೆ ನಾನು ಕಿವಿದು ಮಿಷನ್ ಸಿಗ್ತದೆ ಅಂತೇಳಿ ಹೋಗಿದ್ರಲ್ಲ, ಅದಕ್ಕೆ ಮತ್ತೆ ಬರಲಿಕ್ಕೆ ಹೇಳಿದ್ದಾರೆ. ಹಾಗೆ ಇವತ್ತು ಹೋಗಿದ್ದಾರೆ ಅಪ್ಪ. ಬರುವಾಗ ಸಂಜೆ ಆಗ್ಬೋದು, ಎಷ್ಟೊತ್ತಾಗ್ಬೋದು ಅಂತ ಗೊತ್ತಿಲ್ಲ. ಹಾಗಾಗಿ ತಿಂಡಿ ನನಗೆ ಒಂಚೂರು ಸ್ವಲ್ಪ ಅಲ್ಲ, ನಾಯಿಗಳಿಗೆ ಬೆಳಿಗ್ಗೆದು ನಾಯಿಗಳಿಗೆ ಊಟ ಉಂಟು, ಅದು ಹಾಕ್ಬೋದು ಮೊಸರಲ್ಲಿ ಹಾಕಿ. ಹಾಗೆ ಮತ್ತು ದನಗಳನ್ನು ಇವತ್ತು ಬಿಡೋದು ಬೇಡ ಅಂತಿದ್ದೇನೆ. ಯಾಕಂದರೆ ನಿನ್ನೆ ನಮ್ಮ ಮಂಗು ಹೀಟಿಗೆ ಬಂದವಳಿಗೆ ಇಂಜೆಕ್ಷನ್ ಕೊಟ್ಟಾಯಿತು. ಹಾಗೆ ಓಡಾಡೋದೆಲ್ಲ ಬೇಡ ಅಂತ ಹೇಳಿ ಇವತ್ತು ಹಟ್ಟಿಯಲ್ಲೇ ಇರೋದು. ಮತ್ತು ಗೊಬ್ಬರ ತೆಗೆದು ಕ್ಲೀನ್ ಉಂಟಲ್ಲ, ಹಾಗೆ ತುಂಬ ಗೊಬ್ಬರ ಇರುವಾಗ ಅವರನ್ನು ಹಟ್ಟಿಯಲ್ಲಿ ಕಟ್ಟಲಿಕ್ಕೆ ಆಗೋದಿಲ್ಲ. ಅದರ ಕೆಳಗಿಂದ ಬಿಸಿ ಬಿಸಿ ಗಾಳಿ ಬರ್ತಿರ್ತದೆ, ಅಂದರೆ ಉಷ್ಣ ಅಲ್ಲ, ಅದು ತುಂಬ ಹಬೆ ಬರ್ತಾ ಇರ್ತದೆ. ಹಾಗಾಗಿ ಬಿಡ್ಬೋದು ನಾವು ಹೊರಗಡೆ ಬಿಡೋದು. ಅದಕ್ಕೆ ಇವಾಗ ಗೊಬ್ಬರ ನಿನ್ನೆ ಖಾಲಿಯದ್ದು ಚೂರು ಹಾಕಿದ್ದೇವಲ್ಲ, ಎಂತ ಬಜವು ಹಾಕಿದ್ದೇವೆ. ಹಾಗಾಗಿ ಅವರನ್ನು ಇವತ್ತು ಬಿಡೋದು ಬೇಡ ಅಂತಿದ್ದೇನೆ. ಮತ್ತು ಒಂದು ಸ್ವಲ್ಪ ಹುಲ್ಲುಂಟು, ಮತ್ತು ಹಾಳೆ ಎಲ್ಲ ಕಟ್ ಮಾಡಿ ಹಾಕಿದ್ದೇನೆ ನಿನ್ನೆ ಒಣಗಿಸಲಿಕ್ಕೆ, ಅದೆಲ್ಲ ಹಾಕಿ ಮೇಂಟೈನ್ ಮಾಡ್ಬೋದು. ದನಗಳಿಗೆ ಈಗ ಹುಲ್ಲು ಹಾಕಿದ್ದುಂಟು. ನಾನು ಅಷ್ಟರೊಳಗೆ ಇವತ್ತು ತರಕಾರಿಗೆ ಮತ್ತು ಹೂವಿನ ಗಿಡಕ್ಕೆಲ್ಲ ನನ್ನ ಅಪ್ಪನೇ ನೀರು ಬಿಡೋದು. ನಾನು ಡೈಲಿ ವ್ಲಾಗ್ ಅಪ್ಲೋಡ್ ಮಾಡಿ ಬರುವಷ್ಟರಲ್ಲಿ ಅವ್ರದ್ದು ಅದು ಕೆಲಸ ಆಗಿರ್ತದೆ. ಇವತ್ತು ನಾನೇ ಬಿಡಬೇಕಷ್ಟೇ, ಅವ್ರು ಹೋಗಿದ್ದಾರಲ್ಲ. ಬೆಳಿಗ್ಗೆ ನನ್ನೊಟ್ಟಿಗೆ ಹಾಲು ತೊಗೊಂಡೋಗಿ ನನ್ನ ಡೈರಿಗೆ ಹಾಕಿ ವ್ಲಾಗ್ ಅಪ್ಲೋಡ್ ಮಾಡಿ ಬರುವಾಗ ಅವರನ್ನು ಅಲ್ಲಿ ಬಿಟ್ಟು ಬಂದದ್ದು. ಹಾಗೆ ಈಗೊಂದು ನೀರು ಬಿಡುವ, ಇವತ್ತು ನಾನೇ ಬಿಡಬೇಕು, ಇಲ್ಲಾಂದರೆ ಮಧ್ಯಾಹ್ನಕ್ಕಾಗುವಾಗ ಎಲ್ಲ ಒಣಗ್ತದೆ, ಅಷ್ಟು ಬಿಸಿಲು. ಬದನೆ ಸಾಲಿನ ಒಂದೊಂದು ಸಾಲಲ್ಲಿ ಹೀಗೆ ನೀರು ಬಿಟ್ಬಿಡೋದು, ಯಾಕಂದರೆ ಮಧ್ಯಾಹ್ನಕ್ಕಾಗುವ ತುಂಬ ಸೆಕೆ ಇರ್ತದಲ್ಲ, ನೀರು ಹೀರ್ಕೊಳ್ತದೆ, ಅದು ತಣ್ಣಗಿರಲಿ ಅಂತ ಇದೊಂದು ಐಡಿಯಾ. ಅಪ್ಪ ಹೀಗೆ ಡೈಲಿ ಬಿಟ್ಟಿರ್ತಾರೆ, ಹಾಗೆ ನಾನು ಬಿಟ್ಟಿದ್ದೇನೆ. ಇವಾಗ ತರಕಾರಿಗೆಲ್ಲಕ್ಕೂ ನೀರು ಬಿಟ್ಟಾಯಿತು, ನಾನು ಹೂವಿನ ಗಿಡಕ್ಕೊಂದು ಬಿಟ್ಟರೆ ಮುಗೀತು. ಬೆಳಗ್ಗೆ ತಿಂಡಿ ಇವಾಗ ಮಾಡ್ತಾ ಇದ್ದೇನೆ ನಾನು. ಸಜ್ಜಿಗೆ ಉಪ್ಪಿಟ್ಟು ಮತ್ತು ಅದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೇನೆ, ಕಣ್ಣಚ. ಇವಳೊಬ್ಳು ಬಂದು ಈಗ ಕೂತ್ಲು ನನ್ನ ಮೇಲೆ ಕೂಡ. ದೀಪಿ ಕೆಳಗಿಳಿ ಕೆಳಗಿಳಿ ಕೆಳಗಿಳಿ.
ಎಂತ ಮಾಡ್ತಿದ್ದಿ ಕೂರ? ಯಾವಾಗ ನೋಡಿದರೂ ಇಲ್ಲಿಗೆ ಓಡಿ ಬರೋದು, ಒಮ್ಮೆ ಮುಳುಗುದು, ಮನೆಗೆ ಓಡಿ ಬರೋದು. ಎಂಥದ್ದು ನೋಡಿದರೆ ಹೆದರಿಕೆ, ಅದು ನೀರಲ್ಲಿ ಎಲೆ ತೇಲಿಕೊಂಡು ಬಂದರೂ ಹೆದರಿಕೆ ಅವನಿಗೆ. ಗೊಬ್ಬರ ಅಲ್ಲಿಂದ ಹೀಗಾಗಿ ಹೀಗಾಗಿ ಈಚೆ ತೋಟಕ್ಕೂ ಹಾಕಿ ಆಗಿದೆ. ನಿನ್ನೆ ಹಟ್ಟಿದು ಹಟ್ಟಿಯೊಳಗೆ ಎಷ್ಟೆಲ್ಲ ಗೊಬ್ಬರ ಇತ್ತು ಅದೆಲ್ಲ ಖಾಲಿ ಆಯಿತು. ಇನ್ನು ಗೊಬ್ಬರ ಗುಂಡಿಯಲ್ಲಿರುವುದು ಆ ಕಡೆ ಹಾಕ್ಬೋದು ಅನ್ನಿಸ್ತದೆ, ನಂಗೆ ಗೊತ್ತಿಲ್ಲ. ಹಾಗೆ ಆದರೆ ಇವಾಗ ಒಂಥರ ತೋಟ ಪರಿಮಳ. ನನಗೆ ಈ ಗೊಬ್ಬರ ಹಾಕಿದರೆ, ಅರ್ಧ ತೋಟ ಗೊಬ್ಬರ ಹಾಕಿದರೆ ಅವರ ತೋಟದಿಂದ ಪಾಸಾಗಿ ಹೋಗುವಾಗ ಏನೋ ಒಂಥರ ಖುಷಿಯಾಗೋದು. ಇವಾಗ ಕೂಡ ಅಷ್ಟೇ ಖುಷಿ ಆಗ್ತದೆ. ನಿನ್ನೆ ಆದರೆ ಅಷ್ಟಿರಲಿಲ್ಲ, ಅದು ನೆಕ್ಸ್ಟ್ ಡೇ ಏನೋ ಒಂಥರ ಪರಿಮಳ ತೋಟ. ಕೆಲಸ ಎಲ್ಲ ಆಯಿತು, ದನಗಳಿಗೆ ಕುಡಿಲಿಕ್ಕೆ ಕೊಟ್ಟು ಅವುಗಳಿಗೆ ತಿನ್ಲಿಕ್ಕೆ ಹಾಕಿ ಮತ್ತು ನಾನು ತಿಂಡಿ ತಿಂದು ಸ್ವಲ್ಪ ಹೊತ್ತು ಫೋನ್ ನೋಡಿ ಈಗ ತೋಟಕ್ಕೆ ಬಂದೆ. ಫೋನ್ ನೋಡೋದಂದರೆ ಏನಾದರೂ ಒಂದು ಡೌನ್ಲೋಡ್ ಮಾಡ್ಕೊಂಡು ಬಂದಿರ್ತೇನೆ ನಾನು. ಅಂದರೆ ಹೀಗೆ ಡಾಕ್ಟರ್ ಬ್ರೋ ಇರ್ತಾರೆ, ಮತ್ತು ಫ್ಲೈಯಿಂಗ್ ಪಾಸ್ಪೋರ್ಟ್ ಅಂತ ಇರ್ತಾರಲ್ಲ, ಅವ್ರದ್ದಿಬ್ರದ್ದು ನೋಡೇ ನೋಡ್ತೇನೆ ನಾನು. ಅದೇ ಅವರು ಹಾಕಿದರೆ ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಬಂದು ನೋಡೋದು. ಹಾಗೆ ಅದನ್ನು ನೋಡಿ ಆಯಿತು. ಈಗ ನಾನು ಹುಲ್ಲಿಗೆ ಬಂದೆ. ಹುಲ್ಲು ಮಾಡಿ ಹೋಗುವ. ಇವತ್ತೊಂದು ಸ್ವಲ್ಪ ಹುಲ್ಲು ಜಾಸ್ತಿ ಮಾಡಬೇಕು, ದನಗಳನ್ನು ಬಿಟ್ಟದಿಲ್ಲಲ್ಲ ಹಾಗೆ. ಯಾ.
ಹುಲ್ಲಾಯಿತು ಒಂದು ಕಟ್ಟ. ಈಗ ಮಧ್ಯಾಹ್ನಕ್ಕೆ ಹಾಕಲಿಕ್ಕೆ ದನಗಳಿಗೆ. ಮಧ್ಯಾಹ್ನ ಮೇಲೆಗೆ ಮತ್ತೆ ಬಂದು ಹುಲ್ಲಿರಿದ್ದು ನಾನು. ಇವರಿಬ್ಬರು ಬಂದಿದ್ದರು ನನ್ನೊಟ್ಟಿಗೆ. ನಾನೇ ಎತ್ಕೊಂಡು ಹೋಗಲಿಕ್ಕೆ ಟ್ರೈ ಮಾಡಬೇಕು, ಯಾಕಂದರೆ ಇದು ಚಿಕ್ಕ ಕಟ್ಟ, ದೊಡ್ಡ ಕಟ್ಟ ಏನಲ್ಲ. ಹುಲ್ಲು ಮಾಡಿ ಬಂದಾಯಿತು. ಈಗ ನಂಗೊಮ್ಮೆ ಕೈಕಂಬಕ್ಕೆ ಹೋಗಬೇಕು, ಯಾಕಂದರೆ ಒಂದು ಟಬ್ ತರಬೇಕು, ಅದು ತಾವರೆ ಗಿಡ ನೆಡಲಿಕ್ಕೆ. ಇನ್ನೊಂದು ಬಕೆಟ್ ಸಿಗ್ತದ ಅಂತ ನೋಡಬೇಕು. ಅವತ್ತು ಮಂಗಳಗೌರಿ ಬಕೆಟ್ ಒಡೆದು ಹಾಕಿದ್ಲಲ್ಲ ಹಾಗೆ. ಯಾಕಂದರೆ ವಿಷ್ಣುಗೆ ಚಿಕ್ಕ ಪಾತ್ರೆಯಲ್ಲಿ ಕೊಟ್ಟರೆ ಸಾಕಾಗೋಲ್ಲ, ಎರಡು ಎರಡು ಸಲ ಮತ್ತೆ ಹಾಕಬೇಕು ಅವನಿಗೆ ಕುಡಿಲಿಕ್ಕೆ ಆಗುವಾಗ. ಹಾಗಾಗಿ ಬಕೆಟ್ ಸಿಗ್ತದಂತ ನೋಡಬೇಕು. ಆಮೇಲೆ ನಂದು ಬರ್ತ್ಡೇಗೆ ದೊಡ್ಡಕ್ಕ ಗಿಫ್ಟ್ ಕೊಟ್ಟಿದ್ಲೊಂದು ಟಾಪ್, ಅದು ಹೊಲಿಲಿಕ್ಕೆ ಕೊಟ್ಟಿದ್ದೆ, ಅದಾಗಿದೆ ಅಂತ ನೋಡಬೇಕು. ಅದಾದರೆ ತಗೊಂಡು ಬರಬೇಕು. ಹಾಗೆ ಈಗ ಹೋಗಿ ಬರೋದು. ಇದೇ ಬಕೆಟನ್ನು ನನ್ನ ಮಂಗು ಒಡೆದು ಹಾಕಿದ್ದು. ಇವಾಗ ಇನ್ನೊಂದು ತಗೊಂಡೆ, ಆದರೆ ತಾವರೆ ಗಿಡ ನೆಡಲಿಕ್ಕೆ ಪಾಟ್ ಇಲ್ಲ. ಅಯ್ಯೋ ಅಪ್ಪ ಇನ್ನೂ ಬರಬೇಕಷ್ಟೇ. ನಾನು ಹುಲ್ಲಿಗೆ ಬಂದೆ. ಒಂದ್ಸರಿ ಹುಲ್ಲು ಕಟ್ಟ ಮಾಡಿ ತಗೊಂಡೋಗಿ ಹಾಕಿ ಬಂದೆ. ದೊಡ್ಡ ಕಟ್ಟಾದರೆ ಎತ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲಲ್ಲ, ಹಾಗಾಗಿ ಎರಡನೇ ಕಟ್ಟ ತಗೊಂಡು ಹೋಗಲಿಕ್ಕೆ ಬಂದೆ ನಾನು. ಎರಡು ಕಟ್ಟ ಮಾಡಿಟ್ಟು ಒಂದನೇದು ಹಾಕಿ ಈಗ ಎರಡನೇದು ಹಾಕಲಿಕ್ಕೆ ಹೋದೆ. ಮಧ್ಯಾಹ್ನ ಹುಲ್ಲು ಮಾಡಿದ್ದೆಲ್ಲ, ಇವತ್ತು ಮೂರು ಕಟ್ಟ ಹುಲ್ಲಾಯಿತು. ಮಧ್ಯಾಹ್ನ ಹುಲ್ಲು ಮಾಡಿದ್ದೆಲ್ಲ, ಆವಾಗ ದೀಪಿ ಪಡಿಯವರು ಬಂದವರು ಇನ್ನೂ ಕೂಡ ಮನೆಗೆ ಹೋಗಿರಲಿಲ್ಲ. ನಾನೀಗ ಸಂಜೆ ಹುಲ್ಲಿಗೆ ಬಂದಾಗ ಗೊತ್ತಾದ್ದು. ಇವತ್ತು ಚಹಾ ಎಲ್ಲ ನಾನು ಕುಡಿಲಿಲ್ಲ, ನಾಯಿಗಳಿಗೆ ಬೆಕ್ಕುಗಳಿಗೆ ಎಲ್ರಿಗೂ ರಸ್ಕ್ ಹಾಕಿದೆ ನಾನು. ಅಪ್ಪ ಇಲ್ಲ ಅಂತಂದರೆ ಚಹಾ ಎಲ್ಲ ಕುಡಿಯೋದು ಕಡಿಮೆ. ಹಾಗೆ ಜೂಲಿ ಕೂಡ ಬಂದಿದ್ದಾಳೆ, ಎಷ್ಟೊತ್ತಿಗೆ ಬಂದದ್ದು ಗೊತ್ತಿಲ್ಲ. ಈಗ ನಾನು ಹುಲ್ಲು ತಗೊಂಡು ಹೋಗ್ಲಿಕ್ಕೆ ಹೋಗಿ ಇಲ್ಲಿದ್ದಾಳೆ ಗುಂಡಿ. ಅಯ್ಯೋ ಜೂಲಿಮಾ, ಅವರಿಬ್ಬರು ಎಲ್ಲಿಯ ನಿನ್ನ ಫ್ರೆಂಡು? ದೀಪಿ ಪುಡ್ಕ, ದೀಪಿ ಪುಡ್ಕು ಬಿಟ್ಟು ಹೋದ್ರಾ ನೀನನ್ನು? ಬಿಟ್ಟು ಹೋದ್ರು ಚುಬ್ಬಮ್ಮ. ಆ ಕಡೆ ಸೈಡ್ ಹೊಳೆ ಇರೋದು, ಹೊಳೆಯಿಂದಾಗಿ ನೀರು ಈಚೆ ಬರೋದು ನಾನು ನಿಮಗೆ ತೋರಿಸಿದ್ದೆ. ಅದು ಕ್ಲಿಯರಾಗಿ ಹೇಗೆ ಬರೋದು ಅಂತ ಹೇಳಿದರೆ, ಇಲ್ಲಿ ನಮ್ಮದು ಕಟ್ಟ ಹಾಕಿದ್ದಾರಲ್ಲ, ಇದು ಕೆಳಗೆ ಚೂರು ಚೂರು ನೀರು ಹೋಗ್ತದೆ. ಅದಕ್ಕಿಂತ ಜಾಸ್ತಿ ನೀರು ಉಳಿದದ್ದು ನಮ್ಮ ತೋಟಕ್ಕೆ, ಹೀಗಾಗಿ ತೋಟದೊಳಗೆ ಹೋಗೋದು, ಈ ಕಣಿಯಾಗಿ ಹೋಗೋದು. ಎಷ್ಟು ಕೋಲ್ಡ್ ವಾಟರ್ ಅಂತ ಹೇಳಿದರೆ ಕೈ ಹಾಕ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಕೋಲ್ಡು. ನಾನೀಗ ಎರಡು ಒಂದ್ಸಲಿ ಮುಖ ತೊಳೆದೆ, ಅಬ್ಬೋ ಅಷ್ಟು ಕೋಲ್ಡ್ ಉಂಟು. ಕ್ಲಿಯರ್ ವಾಟರ್ ನೋಡಿ, ಇದರ ಒಳಗಿಂದ ಸಹ ನೀರು ಪಾಸಾಗಿ ಹೋಗ್ತದೆ. ಅಂದರೆ ಏಡಿಗಳಿರ್ತದಲ್ಲ, ಅವುಗಳು ಇದನ್ನೆಲ್ಲ ತೂತು ಮಾಡಿ ಅದರೊಳಗಿಂದ ಹೋಗ್ತದೆ ನೀರು. ಎಂತ ಹೊದ್ದು ಜೂಲಿ ಅದು, ಅವಳು ನೀರನ್ನು ನೋಡುದು ಗುಂಡು. ದೀಪಿಮಾ ಹೋಗ್ಲಿಲ್ಲ ಮನೆಗೆ ನೀನು? ಅಡಿಸ ಇರಬೇಕು. ಹುಲ್ಲಾಯಿತು, ನಾನು ಎಕ್ಸ್ಟ್ರಾ ಸ್ವಲ್ಪ ಸೇರಿಸಿ ಕಟ್ಟಿದೆ, ಸಾಕಾಗ್ಲಿಕ್ಕಿಲ್ಲ ಅಂಥೇಳಿ. ದೀಪಿ ಅಲ್ಲಿದ್ದಾಳೆ, ನಂದು ಹುಲ್ಲಾಗೋ ತನಕ ಸಹ ಇವಳು ನೋಡಿ ಅದೆಂತ ನೀರನ್ನು ನೋಡ್ತಾಳೆ ಅಂತ ಗೊತ್ತಾಗೋದಿಲ್ಲ. ಎಂತ ನೋಡು ಜೂಲಿಮಾ, ಆ ಇಂಥ ನೋಡುದು ಜೂಯು.
ಶುಭಮ್ಮ ಹೀಗೆ ಎಲೆ ಹೋಗ್ತಾ ಇರ್ತದೆ ನೋಡಿ ನೀರಲ್ಲಿ, ಅದನ್ನು ನೋಡ್ತಾ ಕೂತ್ಕೊಳ್ಳೋದು. ಇನ್ನು ಹಾರ್ಲಿಕ್ಕೆಲ್ಲ ಹೋಗಬೇಡ ಮಾರೈತಿ. ಹುಲ್ಲು ಎರಡು ಕಟ್ಟ ಹಾಕಿ ಆಯ್ತು ಇಲ್ಲಿ ತಂದು. ಇನ್ನು ಸಂಜೆ ಆದಮೇಲೆ ಅಕ್ಕಚ್ಚಿ ಕೊಟ್ಟು ಹುಲ್ಲು ಹಾಕಬೇಕು. ಬಂದರು, ಬರುವಾಗ ಒಂದು ಜ್ಯೂಸ್ ಕೂಡ ತಗೊಂಡು ಬಂದಿದ್ದಾರೆ ನನಗೆ. ಇವರೆಲ್ಲ ಬಾಗಿಲಲ್ಲಿ ಕಾಯ್ತಿದ್ದಾರೆ. ಅಪ್ಪ ಬಂದಾಗೆ ಕೇಳ್ತಾರೆ ರಸ್ಕ್ ಹಾಕಲಿಲ್ವಾ ಅಂತೇಳಿ. ಹಾಕಿದ್ದೇನೆ, ಆದರೂ ಅಪ್ಪ ಬಂದಾಗೆ ಓಡುದು ಹಾರುದು. ಕೂರ ಅಪ್ಪ ನನಗೆ ಬಿಸ್ಕೆಟ್ ತರ್ತಾರಾ ಇಲ್ವೋ ಗೊತ್ತಿಲ್ಲ. ನನಗೆ ಇವತ್ತೊಂದು ಜ್ಯೂಸ್ ಅದು ತಗೊಂಡು ಬಂದಿದ್ದಾರೆ. ಇವರಿಗೆ ತಂದೇ ತರ್ತಾರೆ ನೋಡಿ. ಅವನು ಶಣ್ಣು ಕೂಡ ಹಂಗಿಸ್ತಿದ್ದಾನೆ ನನಗೆ ಹಾಕ್ತಾರಾ ಅಂತ. ಇವರೆಲ್ಲರೂ ಬಂದರು. ರಸ್ಕ್ ತಿನ್ನುವವರು ಬಿಸ್ಕೆಟ್ ತಿಂತಾರಾ ಗೊತ್ತಿಲ್ಲ. ಹ್ಞೂ ತಿಂತಾನೆ ಅವನು. ಶಣ್ಣುಗೆ ಎಲ್ಲ ಸಾಕ್ತದೆ ನೋಡಿ. ದೀಪಿಗೆ ಏನು ಬೇಡ, ಇಲ್ಲಿ ಕೂತಿದ್ದಾಳೆ ಅವಳು. ನಾಯಿಯನ್ನು ಬೆಕ್ಕು ಓಡಿಸೋದು ನೋಡಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ ಇರ್ತೀರಿ Anusha krishna Nayak ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂತಹ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್. ಬಾಯ್ ಶೆನ್ನು, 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 ಬಾಯ್.